ಯಾರು ನಿನಗೆ ತಳಪಾಯ ಹಾಕಿದ್ದು, ಯಾರು ಕಲಿಸಿದ್ದು ಅಂತ ಹೇಳಿದ್ರೆ ನಮ್ಮ ಮುಲ್ಲಾ ಸರ್ ಹೆಸರು ಬರ್ತೈತಿ, ಇವನ್ ವರ್ಗ ಶಿಕ್ಷಕರ ಹೆಸರು ಬರ್ತೈತಿ ಅಲ್ಲ, ಅದು ನನಗೆ ತುಂಬಾ ಭಾಳ ಖುಷಿ ಅನಿಸ್ತದೆ.
ಕಲಿಬೇಕು, ಯಾವ ರೀತಿ ಓದಬೇಕು ಅಂತ ತಿಳಿಸ್ಕೊಟ್ಟಿದ್ರೆ ಆದ್ರಿಂದ ಖುಷಿ ಆಯ್ತು.
ಅದನ್ನು ತಿಳಿಸ್ಕೊಟ್ಟಿದಲ್ಲ ಇವತ್ತು ನೀ ಸಾಧಕನಾಗಿದ್ದೀಯಲ್ಪ.
ಹಾಂ.
ಈ ಗುರುಗಳಿಗೆ ಗುರುಮಾತೆಯರಿಗೆ ಏನಾದರೂ ದಕ್ಷಿಣ ಕೊಡ್ಬೇಕಂತಂದ್ರೆ ಯಾವ ರೀತಿಯಾಗಿ ಸಾಧನೆ ಮಾಡಿ ದಕ್ಷಿಣ ಕೊಡ್ತೀಯ ಹೇಳಪ್ಪ? ಸಾಧನೆ ಎಂಬುದು ಸಾಧಕನ ಸ್ವತ್ತೇ ಹೊರತು ಅದು ಸೋಮಾರಿಗಲ್ಲ. ಹಾಗಾದ್ರೆ ಸಾಧಕ ಯಾವತ್ತೂ ಜೀವನದಲ್ಲಿ ಏನನ್ನಾದ್ರೂ ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಕನಸನ್ನ ಇಟ್ಕೊಂಡು ಆ ಕನಸನ್ನ ಬೆನ್ನ ಹತ್ತಾನೆ. ಹಾಗಾದ್ರೆ ಇವತ್ತು ನಾವು 2024-25ನೇ ಸಾಲಿನಲ್ಲಿ SSLC ವಿದ್ಯಾರ್ಥಿಗಳಲ್ಲಿ ಬಹುತೇಕವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಿರ್ತಕ್ಕಂಥ ಅತ್ಯುತ್ತಮವಾದ ಫಲಿತಾಂಶವನ್ನು ಪಡೆದುಕೊಂಡಿರ್ತಕ್ಕಂಥ ವರ್ಷವಂದ್ರೆ ಅದು 2024-25. ಅಂಥದ್ರಲ್ಲಿ ಇವತ್ತು ನಾವು ಸಾಲಹಳ್ಳಿಯಲ್ಲಿ ಇದ್ದೀವಿ. ಬೆಳಗಾವಿ ಜಿಲ್ಲೆಯ ಒಂದು ರಾಮದುರ್ಗ ತಾಲೂಕಿನ ಸಾಲಹಳ್ಳಿಯಲ್ಲಿ ಇದ್ದೀವಿ. ಹಾಗೆ ಸಾಲಹಳ್ಳಿಯಲ್ಲಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಮಗು ಸುಮಾರು 97% ಅಂಕಗಳನ್ನು ಪಡೆದುಕೊಂಡಿದ್ದಾನೆ. ಹಾಗಾದ್ರೆ ಆ ಮಗು ಯಾರು, ಎಲ್ಲಿದ್ದಾನೆ, ಅವನ ಜೊತೆಗೆ ಮಾತನಾಡ್ಸೋಣ, ಅವನ ಕನಸು ಕೂಡ ಕೇಳೋಣ. ಈ ಒಂದು ಸಾಧನೆಗೆ, ಸಾಧಕರ ಸಾಧನೆಗೆ ಅದರ ಬೆನ್ನೆಲುಬಾಗಿ ನಿಂತವರು ಅವರ ಪಾಲಕರ ಜೊತೆಗೂ ಕೂಡ ಮಾತನಾಡ್ಸೋಣ, ನೋಡೋಣ. ಹಾಗಾದ್ರೆ ಬನ್ನಿ ನಮ್ಮ ಜೊತೆಗೆ. ಸರ್ ನಮಸ್ಕಾರ. ಇಂಥ ಪ್ರತಿಭಾನ್ವಿತ ಮಗುವನ್ನ ಆತ ಇವತ್ತು 97% ಅಂಕಗಳನ್ನು ಪಡೆದುಕೊಳ್ಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಬೇಸ್ ಅಂದ್ರೆ ತಳಪಾಯ. ಹಾಗಾದ್ರೆ ಅಂತ ತಳಪಾಯವನ್ನು ಪಡೆದುಕೊಂಡಿರ್ತಕ್ಕಂಥ ಶಾಲೆ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆ. ಹಾಗಾದ್ರೆ ಇವತ್ತು ಆ ಮಗುವಿನ ಅತ್ಯುನ್ನತವಾದಂಥ ಅಂಕಗಳನ್ನು ಪಡೆದುಕೊಂಡ ಹೆಮ್ಮೆಯ ವತಿಯಿಂದ ಇವತ್ತು ಅವನಿಗೆ ಸನ್ಮಾನ ಮಾಡುವಂತ ಒಂದು ಅವಕಾಶ ಸಿಕ್ಕಿದ್ದು ನಮ್ಮ ಒಂದು ಸೌಭಾಗ್ಯ ಅಂತ ಕರ್ತಾ ಇದೆ. ಹಾಗಾದ್ರೆ ಅವ್ರ ಜೊತೆಗೆ ಮಾತಾಡ್ಸೋಣ, ಮಗುನು ಕೂಡ ವಿದ್ಯಾರ್ಥಿ ಕೂಡ ಏನ್ ಕನಸನ್ನು ಕಟ್ಟಿಕೊಂಡಿದ್ದಾನೆ ಅಂದ್ರೆ ಕೂಡ ನೋಡೋಣ. ಸರ್ ಬನ್ನಿ. ಹಾಗಾದ್ರೆ ಮೇಡಮ್ ಹಿಡೀರಿ, ಹಾಗೆ ಹಿಡೀರಿ. ಸರ್ ನಮಸ್ಕಾರ. ಸರ್ ಪ್ರತಿಧ್ವನಿ ಟಿವಿಗೆ ತಮಗೆ ತುಂಬ ಸ್ವಾಗತ. ಪ್ರತಿಧ್ವನಿ ನಮಸ್ಕಾರ. ಸರ್ ಕಟ್ ಮಾಡಿ. ಮಗು ಬೇರೆ ಯಾರೂ ಅಲ್ಲ, ಇವತ್ತು ಸಾಲಹಳ್ಳಿ ಅಷ್ಟೇ ಅಲ್ಲ, ಸಾಲಹಳ್ಳಿ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತ ಇನ್ಸ್ಪಿರೇಷನ್ ಅಂದ್ರೆ ಒಬ್ಬ ಇನ್ನೊಬ್ಬರಿಗೆ ಮಾದರಿಯಾಗುವಂತ ಒಂದು ಬಹಳಷ್ಟು ಆಕರ್ಷಕವಾಗಿ ಇದರ ಜೊತೆಗೆ ಪ್ರತಿಭೆಯನ್ನ ತನ್ನ ಪ್ರತಿಭೆಯನ್ನ ಗುರುತಿಸುವಂತ ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವನ ಅನುಭವದ ಮಾತುಗಳನ್ನು ಕೂಡ ನಾವು ಹಂಚ್ಕೊಳ್ಳೋಣ. Sir okay sir. Anesh ಕರಿಶೆಟ್ಟಿಯನ್ನು ನಾವು ಇವತ್ತು ಮಾತಾಡೋ ಅವ್ರ ಮನೆಗೆ ಇದ್ದೀವಿ. ಆ ಪಾಲಕರು ಕೂಡ ಮಾತಾಡ್ಸೋಣ ಬರ್ರಿ. ಸರ್ ನಮಸ್ಕಾರ. ಪ್ರತಿಧ್ವನಿ ಟಿವಿಗೆ ತಮಗೆ ತುಂಬ ಸ್ವಾಗತ ಸರ್. ಇವತ್ತು ನಾವು ನಿಮ್ಮ ಮಗುವನ ಒಂದು ವಿಶೇಷವಾಗಿರ್ತಕ್ಕಂಥ ಅವನ ಜ್ಞಾನವನ್ನು, ಅದಕ್ಕೆ ಜ್ಞಾನಕ್ಕೆ ಪ್ರತಿರೂಪವಾಗಿ ನಮ್ಮ ವೀರಭದ್ರೇಶ್ವರ ಶಾಲೆ ವತಿಯಿಂದ ಇವತ್ತು ನಮ್ಮ ಮುಲ್ಲಾ ಸರ್ ಇದ್ದಾರೆ, ಗುರುಗಳಿದ್ದಾರೆ, ಸ್ಟಾಫ್ ಮೇಡಮ್ ಇದ್ದಾರೆ. ಅವರೆಲ್ಲರೂ ಒಂದು ಸನ್ಮಾನದ ಒಂದು ಸಾಂಕೇತಿಕವಾಗಿ ಸ್ವಲ್ಪ ಸನ್ಮಾನವನ್ನ ಮಾಡೋಣ ಸರ್. ತಮ್ಮ ಪ್ರತಿಭಾ ಪುರಸ್ಕಾರವನ್ನು ಮಾಡ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
<laughs>
ಹಾಕಿ ಮೊದಲು ಇದನ್ನ ಸರ್, ಫಸ್ಟ್ ಶಾಲಾ
ಇಲ್ಲಿ ಕರೆಕ್ಟ್
ಹಾಕಿ ಸರ್, ಶೋ
ಸ್ಟಾರ್ಟ್.
ಮೆಡಲ್ ಇದನ್ನ ಕೊಡ್ರಿ, ತಿಳಿಸಾರಿಗೆ ಒಂದು ಸ್ವೀಟ್ ಕೊಡ್ರಿ, ತಿಳಿಸ್ರಿ ಮೊದಲು. ಹಾಂ ತಿಳಿಸಿ ಮೇಡಮ್. ಸಂತಸದ ಕ್ಷಣಗಳನ್ನ ಇವತ್ತು ಹಂಚಿಕೊಳ್ಳುವಂತಹ ಸುವರ್ಣ ಅವಕಾಶ ಇವತ್ತು ನಮ್ಮ ವೀರಭದ್ರೇಶ್ವರ ಶಾಲೆಯ ಒಬ್ಬ ಅತ್ಯುತ್ತಮವಾದಂತಹ ಕ್ರಿಯಾಶೀಲರಾಗಿರ್ತಕ್ಕಂಥ ನಮ್ಮ ಮುಲಾಗುರುಗಳ ಜೊತೆಗೆ ಇದೆ. ಹಾಗೆ ಮಾತನಾಡ್ಸೋಣ, ಈಗ ಪಾಲಕರ ಜೊತೆಗೂ ಮಾತನಾಡ್ಸೋಣ, ನೋಡೋಣ ಅವರ ಮನದಾಳದ ಮಾತುಗಳನ್ನ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರಿ, ಕೇಳ್ತೀನಿ. ಇವತ್ತು ಈ ರೀತಿಯಾಗಿರ್ತಕ್ಕಂಥ ನಿಮ್ಮ ಊರಿಗೆ ಸನ್ಮಾನ ರೂಪವಾಗಿ ಒಂದು ವಾಹಿನಿ ನಿಮ್ ಮನೆಗೆ ಬರ್ತದಂತ ನಿನ್ ಕನಸು ಕಂಡಿದ್ದೀರಾ? ಇಲ್ಲ, ಹೌದಾ? ಆದ್ರೆ ನಿಮ್ಮ ಸ್ವಾಭಿಮಾನದ ಜೊತೆಗೆ ನಿನ್ನಲ್ಲಿರುವಂತ ಪ್ರತಿಭೆಯ ಆತ್ಮವಿಶ್ವಾಸ ಇತ್ತು ತಾನೆ? ಖಂಡಿತ ಇತ್ತು ತಾನೆ. ಹಾಗಾದ್ರೆ ನೋಡ್ರಿ, ಪ್ರತಿಭೆ ಪುಟಕ್ಕಿಟ್ಟ ಚಿನ್ನ, ಅದು ಆತ್ಮವಿಶ್ವಾಸದಲ್ಲಿ ಕೂಡಿಕೊಂಡಿರ್ತಾ ಇದೆ. ಇಂಥ ಸುಮಾರು 97% ಅಂಕಗಳನ್ನು ಪಡೆದುಕೊಂಡಿದಲ್ಲ, ಹೇಗ ಅನಿಸ್ತಾ ಇದೆ ನಿಮಗೆ? ಮೊದಲ ನಿಮ್ಮ ಊರೊಳಗೆ ಬಹಳ ಖುಷಿ ಅನಿಸ್ತಾ ಇದೆ, ನಿನ್ಗಷ್ಟೇ ಅಲ್ಲ ಇಡೀ ಊರಿಗೆ ಖುಷಿ ಅದ. ಈಗ ತಾನೇ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಜೊತೆ ಮಾತನಾಡ್ಕೊಂಡು ಬಂದಿದ್ವಿ, ಬಹಳ ಹೆಮ್ಮೆ ಪಟ್ಟಿದ್ದಾರೆ. ಹಾಗಾದ್ರೆ ಈಗ ಈ ಸನ್ಮಾನವನ್ನ ನೀನು ಸ್ವೀಕಾರ ಮಾಡಿದಾಗ ಯಾಕೆ ಅನಿಸ್ತು? ಸಾಧನೆ ಮಾಡಿದ್ಯಾ ಅಂತ, ಹೌದಾ? ಹಾಗಾದ್ರೆ ನಿನ್ ಕನಸು ಏನಿದೆಯಪ್ಪ, ಏನ್ ಮಾಡ್ಬೇಕಂತ ಕನಸು ಕಾಣ್ತಿದೆ? ಈಗ ನಿನ್ನ ಮೊದಲ ಮೆಟ್ಟಿಲನ್ನ ನೀನು ಹತ್ತಿದಿ, ಹೌದಾ? SSLC ಅಂತಕ್ಕಂಥದ್ದು ಜೀವನದ ಉತ್ತಮ ಮಟ್ಟದಲ್ಲಿ ಒಂದು ಹಂತ ನೀ ದಾಟಿದ್ಯಾ. ಹೀಗೆ ನಿನ್ ಕನಸು ಏನಿದೆ? ಇಂಜಿನಿಯರಿಂಗ್ ಫೀಲ್ಡ್, ಯಾವ ಇಂಜಿನಿಯರ್, ಯಾವ ತರ ಇಂಜಿನಿಯರಿಂಗ್ ದಲ್ಲಿ ಏನು ಸಿವಿಲ್ ಇಂಜಿನಿಯರ್ ಆಗ್ಬೇಕಂತೀರಾ, ಮೆಕ್ಯಾನಿಕಲ್ ಇಂಜಿನಿಯರ್ ಆಗ್ಬೇಕಂತೀರಾ, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕಂತೀರಿ? ಪರವಾಗಿಲ್ಲ. ಮತ್ತೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನೀವು ನಗರ ಇದ್ರಲ್ಲಿ ಇರ್ಬೇಕಂತೀರೋ, ನಿಮ್ಮ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಭೆಗಳಿಗೆ ಅವಕಾಶ ಮಾಡ್ಕೊಡ್ಬೇಕಂತೀರೋ? ಇದು ನಿಜವಾದ ಪ್ರತಿಭೆ, ಇದು ನಿಜವಾದ ಪ್ರತಿಭೆ. ನೋಡ್ರಿ, ಎಷ್ಟೋ ಎಷ್ಟೋ ಮಕ್ಕಳು, ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನಾನು ಬೇರೆ ಬೇರೆ ನಗರಗಳಲ್ಲಿ ಅಥವಾ ಪ್ರದೇಶಗಳಲ್ಲಿ ಹೋಗ್ಬೇಕಂತಿದ್ದಾರೆ. ಆದ್ರೆ ಈ ವಿದ್ಯಾರ್ಥಿ ಇವತ್ತು ಏನ್ ಹೇಳ್ತಿದ್ದಾನೆ ಅಂದ್ರೆ, ನಾನು ಇಂಜಿನಿಯರ್ ಆದ್ರೂ ಕೂಡ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶ ಮಾಡಿಕೊಡ್ಬೇಕನ್ನುವಂಥದ್ದು ಬಹಳ ಹೆಮ್ಮೆ ಅನಿಸ್ತಾ ಇದೆ. ಸರಿ, ಹಾಗೆ ಅವ್ರ ತಂದೆಯವ್ರನ್ನ ಕೂಡ ಮಾತನಾಡ್ತಾರ. ಸರ್, ಇವತ್ತು ಸಾಲಹಳ್ಳಿ ಒಳಗೆ ಹಬ್ಬವೇ ಹಬ್ಬ, ಕಳೆದ 4 ದಿನಗಳಿಂದ ಹಬ್ಬನೇ ಆಗಿ ಆಗ್ತಾ ಅನಿಸ್ತಾ ಇದೆ. ನಿಮಗೆ ಹೇಗೆ ಅನಿಸ್ತಾ ಇದೆ? ನಿಮ್ಮ ಮಗ ಈ ರೀತಿಯಾಗಿ 97% ಅಂಕಗಳನ್ನು ಪಡೆದುಕೊಂಡಿದ್ದಾನ, ನಿಮಗೆ ಏನ್ ಅನಿಸ್ತದೆ? ಬಹಳ ಖುಷಿ ಅನಿಸ್ತದೆ. ಅವನ ಶ್ರಮದ ಹಿಂದೆ ಮೂಲವಾಗಿ ನಿಮ್ಮಿಬ್ಬರ ತಂದೆ ಮತ್ತು ತಾಯಿಗಳ ಬಹಳಷ್ಟು ತ್ಯಾಗದ ಒಂದು ರೂಪ ಇದೆ. ತಾವು ಯಾವ ರೀತಿಯಾಗಿ ಮಗನನ್ನ ಸಿದ್ಧರನ್ನಾಗಿ ಮಾಡಿದ್ರಿ?
ಅವನಿಗೆ ಹೆಂಗೆ ಶ್ರೇಯಸ್
ಕೊಡೋದ್ರಿಂದ ಅದಕ್ಕೆ ನಾವು ಪ್ರೋತ್ಸಾಹ ಕೊಟ್ಕೊತ ಇದ್ದೀವಿ.
ಪ್ರೋತ್ಸಾಹ ಕೊಡ್ತಿದ್ರಿ. ಹಾಂ ರೀ
ಹಿಂಗಾಗಿ ಅವ ಯಾವುದಕ್ಕೂ ಇದು ಮಾಡಿಲ್ಲ ರೀ ಅವ್ನು.
ಸರ್, ನೀವು ವ್ಯಾಪಾರಸ್ಥರಾಗಿದ್ದುಕೊಂಡು ಇಂಥ ಮಿಡಲ್ ಇದರಲ್ಲಿ ಇದ್ರು ಸಹಿತ ಮಗು ಚೆನ್ನಾಗಿ ಓದ್ತಾನ ಅನ್ನುವಂಥ ನಂಬಿಕೆ ಇತ್ತು ಸರ್ ನಿಮ್ಗೆ?
ನಂಬಿಕೆ ಐತಿ, ನಂಬಿಕೆ ಐತಿ.
ನಂಬಿಕೆ ಇತ್ತು. ಸರಿ ಸರ್. ಅಮ್ಮ, ನಿಮಗೆ ಹೇಗೆ ಅನಿಸ್ತಾ ಇದ್ದಾರೆ?
ನಮಗೂ ತುಂಬ ಖುಷಿ.
ತುಂಬಾ ಖುಷಿ ಸರ್. ನಿಮ್ಮ ಮಗ ಮುಂದೆ ಹೋಗಿ ದೊಡ್ಡ ವ್ಯಕ್ತಿಗಳಾಗ್ತಾನ, ಹೌದಾ? ಈ ಸಮಾಜಕ್ಕೆ ಒಂದು ಅಮೂಲ್ಯ ರತ್ನ ಆಗ್ತಾನ, ಹೌದಾ? ನಿಮಗೆ ಹೆಂಗ ಅನಿಸ್ತದ?
ಖುಷಿ ಆತು.
ಬಹಳ ಖುಷಿ ಅನಿಸ್ತದ, ಹೆಮ್ಮೆ ಅನಿಸ್ತದ, ಹೌದ್ರಿ? ಮತ್ತೆ ನೀವು ಯಾವ ರೀತಿಯಾಗಿ ಆತನಿಗೆ ಸಹಾಯ ಮಾಡ್ತಿದ್ರಿ ಅಮ್ಮ?
ತಂದಿಂದ್ರೂ ಅವ್ನು ಹುಷಾರನ ಅದಾನ ರೀ ಕ್ಲಾಸ್ನ್ಯಾಗ.
ಹಾ ಹ್ಮ್
ಇಲ್ಲಿ ಮೊದ್ಲು ಹೋದ್ರೂ ಎಲ್ಲ ಇಲ್ಲಿ ವೀರಭದ್ರ.
ಹ್ಮ್ ಯಾವ ರೀತಿಯಾಗಿ ಮೊಬೈಲ್ ಅನ್ನ ಬಳಕೆ ಮಾಡ್ತಿದ್ರಿ?
ಇನ್ನವರೆಗೂ ಮೊಬೈಲ್ ಬಳಕೆ ಇಲ್ಲ ರೀ.
ಹಾ, ನೀನು ನಿನ್ನ ಉಳಿದ ಈಗ ಮುಂಬರುವಂತ SSLCಗೆ ಏನು ಓದ್ತಿರಲ್ಲ ಈ ಬರೋ ವರ್ಷದಲ್ಲಿ 2025-26, ಆ ಹುಡುಗರಿಗೆ ನೀ ಏನ್ ಹೇಳಲಿಕ್ಕೆ ಇಷ್ಟಪಡ? ನಿನಗಿಷ್ಟ ಇದ್ರ ಸೀಕ್ರೆಟ್ ಏನು? ಈ ಗೆಲುವಿನ ಸೀಕ್ರೆಟ್ ಏನು? ಏನ್ ಮಾಡಬಾರ್ದು, ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೀಯ?
ಮುಂಜಾನೆ ಲೌಟ್ ಎದ್ದು ಓದ್ಬೇಕು ರೀ.
ಹಾ ಹಾ ಹಾ,
4:30ಗೆ ಅದು ಎದ್ದು ರೀ. ರಾತ್ರಿ ಭಾಳ ಓದಂಗಿಲ್ಲ ರೀ, ಅರ್ಧಂಬರ್ಧ ರೀ. ಸಾಲ್ಯಾಗ ಹೇಳೋದು ಒಂದು ಲಕ್ಷ ಕೊಟ್ಟು ಕೇಳ್ಬೇಕು.
ಗುರುಗಳು ಏನ್ ಹೇಳ್ತಾರ ಅದನ್ನ ಬಹಳಷ್ಟು ಲಕ್ಷ ಕೊಟ್ಟು ಕೇಳ್ಬೇಕು. ಮತ್ತೆ ಮೊಬೈಲ್ ಬಗ್ಗೆ ಬಹಳಷ್ಟು ಹುಡುಗರೆಲ್ಲ ಮೊಬೈಲ್ ಇದು ಮಾಡ್ತಿದ್ದಾರಲ್ಲ.
ಮೊಬೈಲ ಸುಮ್ಮ ಸುಮ್ಮ ಯೂಸ್ ಮಾಡ್ಬಾರ್ದು ರೀ. ಯಾವ್ದಕ್ಕಂದ್ರೆ ಈಗ ಯಾವ್ದಕ್ಕಾದ್ರೆ ಅಧ್ಯಾತ್ಮದ ಏನಾರು ತಿಳ್ಕೊಳಕ್ಕೆ ಆತು, ಯಾವ್ದ್ರೆ ಅಂತ ತಿಳ್ಕೊಳಕ್ಕೆ ಅಷ್ಟೇ ಯೂಸ್ ಮಾಡ್ಬೇಕು.
ಹಾ, ಇವತ್ತು ಸೋಷಿಯಲ್ ಮೀಡಿಯಾದೊಳಗೆ ಅತಿ ಹೆಚ್ಚಿನ ಮಕ್ಕಳೆಲ್ಲ ಇನ್ವಾಲ್ವ್ ಆಗಿರ್ತಾರಲ್ಲಪ್ಪಿ, ಅದಕ್ಕೆ ನೀ ಏನ್ ಮಾಡ್ತಿದ್ಯಾ?
ನಾ ಅಂಥದ್ದೆಲ್ಲ ಇದು
ಕಡಿಮೆ ಮೊಬೈಲ್ ಅನ್ನ ಕಡಿಮೆ ಮಾಡ್ತಿದ್ದೆ. ಓಕೆ, ನೀವು ನೋಡಿದಿರಿ. ಇವತ್ತು ನಾವು ಏನನ್ನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ಮೊದಲನೇದಾಗಿ ಏನನ್ನಾದ್ರೂ ಒಂದು ತ್ಯಾಗ ಮಾಡ್ಬೇಕಂತ. ಅದರಲ್ಲಿ ನಾವು ಇವತ್ತು ಈ ಒಂದು ವಿದ್ಯಾರ್ಥಿ ಜೀವನದ ಯಶಸ್ವಿಗೆ ಎಷ್ಟು ಅವಶ್ಯ ಇದೆ ಅಷ್ಟನ್ನ ಮಾತ್ರ ಮೊಬೈಲನ್ನು ಯೂಸ್ ಮಾಡ್ರಿ. ಇವತ್ತು ಆಧುನಿಕ ಯುಗದಲ್ಲಿ, ತಂತ್ರಜ್ಞಾನದ ಯುಗದಲ್ಲಿ ಮೊಬೈಲು ನಮ್ಮೆಲ್ಲರನ್ನ ಮೂಢರನ್ನಾಗಿ ಮಾಡ್ತದ. ಆದರೆ ಅದನ್ನು ಬಳಸಿಕೊಳ್ಳುವ ಶಕ್ತಿ ನಮ್ಮಲ್ಲಿ ಇರಬೇಕು ಅನ್ನೋದನ್ನು ಕೂಡ ಈ ವಿದ್ಯಾರ್ಥಿಯಿಂದ ತಿಳಿದುಕೊಳ್ಬೇಕು. ಮುಂಬರುವ ವಿದ್ಯಾರ್ಥಿಗಳಿಗೆ ಹೇಳಿದಂಥ ಒಂದು ಕಿವಿ ಮಾತು ಕೂಡ ಚೆನ್ನಾಗಿ ಹೇಳಿ, ಚೆನ್ನಾಗಿ ಏನು ಗುರುಗಳು ಹೇಳ್ತಾರ ಅದನ್ನು ಓದ್ಬೇಕನ್ನುವಂಥ ಮಾತನ್ನು ಹೇಳ್ತಿದ್ರೆ, ನಾವು ವಾಹಿನಿಯ ಪರವಾಗಿ, ಅದರ ಜೊತೆಗೆ ವೀರಭದ್ರೇಶ್ವರ ಸಂಸ್ಥೆಯ ಪರವಾಗಿ ಹಿರಿಯರಿಗೆ ತಮಗೆ ತುಂಬ ಹೃದಯದ ಅಭಿನಂದನೆಗಳು sir. Okay sir, thank you sir.
ಒಂದಿಷ್ಟು ಪೇರೆಂಟ್ಸ್ ನನಗೆ ಫೋನ್ ಮಾಡಿ ಹೇಳಿದ್ರು ಸರ್.
Hmm hmm
ನನಗೆ ಭಾಳ ಅಂದ್ರೆ ಖುಷಿ ಆಯ್ತು. ಇಲ್ಲ ಸರ್, ನಿಮ್ಮ ಒಂದು ಮಾರ್ಗದರ್ಶನದೊಳಗ ಒಂದು ಒಳ್ಳೆಯ ಒಂದು ಬೇಸಿಕ್ ನಮ್ಮಲ್ಲಿ ಮಕ್ಕಳಿಗೆ ಸಿಕ್ತಿ, ಶಿಕ್ಷಣ ಸಿಕ್ತಿ, ಅದರ ಆ ಆಧಾರ ಮೇಲೆ ನಿಂತು ಇವತ್ತು ಒಳ್ಳೆಯ ಅಂಕಗಳನ್ನ ಅವರು ತಗೊಂಡಾದ್ರೆ ಅಂತ ಹೇಳಿ ಭಾಳ ಒಂದು ನನಗೂ ಖುಷಿ ವಿಚಾರ ಸರ್.
hmm hmm ತೊಳೆದುಕೊಳ್ಳಿ. ಖುಷಿ ಅನ್ಸುತ್ತೆ.
ಓಕೆ, ಇನ್ನು ಮುಂದಿನ ದಿನಮಾನದೊಳಗೆ ಏನಂತಲ್ಲ ಸರ್, ನಮ್ಮ ವೀರಭದ್ರೇಶ್ವರ ಶಾಲೆಯಲ್ಲಿ ಒಂದು ಹೈಸ್ಕೂಲು ಕಾಲೇಜು ಮಟ್ಟದಲ್ಲಿ ಇನ್ನೂ ಅತ್ಯಂತ ಉನ್ನತ ಸ್ಥಾನದೊಳಗೆ ಏನೈತೆ ಬೆಳಿಬೇಕಂತ ನನ್ಗೆ ತುಂಬಾ ಆಸೆ ಇದೆ ಸರ್.
ಹ್ಮ್ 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 ತುಂಬಾ ಆಸೆ.
ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು.
ಇನ್ನೂ ಹೆಚ್ಚಿನ ಪ್ರತಿಭೆಗಳು ನಿಮ್ಮಿಂದ ಹೊರಹೊಮ್ಮುತ್ತವೆ ಪ್ರತಿ ವರ್ಷ ಅನ್ನೋದಕ್ಕೆ ತುಂಬಾ ಧನ್ಯವಾದಗಳು ಸರ್.
Okay sir.
ಹಾಗೆ ಇಲ್ಲಿ ಕೆಲವು ಗುರುಗಳನ್ನ ಜೊತೆಗೆ ನಾವು ಮಾತಾಡ್ಸೋಣ. ಅವರು ಕೂಡ ಮಗುವಿನ ಒಂದು, ಯಾಕಂದ್ರೆ ಮಗುವಿನ ಮೂಲ ಮತ್ತು ಮಗುವಿನ ಸಂಪೂರ್ಣವಾಗಿ ಅಧ್ಯಯನ ಮಾಡಿರ್ತಕ್ಕಂಥವ್ರು ಗುರುಗಳಿರ್ತಾರೆ. ಅವ್ರ ಜೊತೆಗೆ ಮಾತನಾಡ್ಸೋಣ, ಅವರು ಏನು ಹೇಳ್ತಾರೆ, ಮಕ್ಕಳ ಪ್ರತಿಭೆ ಹೇಗಿರ್ತಾರೆ ಎಂಬುದನ್ನ ನೋಡೋಣ. ಸ್ವಲ್ಪ ಕಟ್ ಮಾಡಿ. ಮಗು ನಿಮ್ ಕೈಯೊಳಗ ಬೇಸ್, ನಿಮ್ ಕೈಯೊಳಗ ಕಲ್ತೈತೆ ಅನ್ನುವಂಥ ಮಾತು ಸಾಕಷ್ಟು ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಇವತ್ತು ನಿಮಗೆ ಆಗಿರುವಂತ ಒಂದು ಮನದಾಳದ ಅನುಭವ ಹೇಗೆ ಅನಿಸ್ತಾ ಇದೆ ಸರ್?
ನಿಜವಾಗ್ಲೂ ಈ ಒಂದು ವಿಷಯ ನಮ್ಮ ಸಂತೋಷದ ವಿಷಯ.
ಹಾ
ಯಾಕಪ್ಪ ಅಂತಂದ್ರೆ ನಾನು ಕೂಡ 2016ನೇ ಇಸ್ವಿಯಲ್ಲಿ ಈ ಶಾಲೆಯಲ್ಲಿ ಸುಮಾರು 2 ವರ್ಷಗಳ ಕಾಲ ಈ ಶಾಲೆಗಾಗಿ ನಾವು ಕೂಡ ಏನಂತ ಕೆಲಸ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯ ಒಂದು ತರಬೇತಿಯನ್ನು ಕೊಡ್ತಕ್ಕಂಥ ಶಾಲೆ ವೀರಭದ್ರೇಶ್ವರ ಶಾಲೆ ಸಾಲಹಳ್ಳಿಯಲ್ಲಿ ಇದ್ದಿದ್ದು ಹೆಮ್ಮೆ ನಮಗ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಬಹಳಷ್ಟು ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು, ಬಹಳಷ್ಟು ವಿದ್ಯಾರ್ಥಿಗಳು ನೋಡ್ರಿ, ಈಗ ದಾನೇಶ್ ಕರ್ಶೆಟ್ಟಿ 97 ಅಂಕಗಳು ಪಡೆದ ಅಂದ್ರೆ ನಮ್ಗೆ ನಿಜವಾಗ್ಲೂ ಹೆಮ್ಮೆ ಅನಿಸ್ತದ.
ಹ್ಮ್ ಹ್ಮ್ ಹೌದು, ಹೆಮ್ಮೆ ಅನಿಸ್ತದೆ.
ಅದೇ ರೀತಿಯಾಗಿ ಈಗ ವರ್ಷ ಆಗ್ಲಿ, ಉದುಪುಡಿ ಅಂತ ಕಿಶಿಂದ ಒಬ್ಬ ವಿದ್ಯಾರ್ಥಿನಿ, ಆ ಹುಡುಗಿ ಕೂಡ ಸಾಧನೆ ಮಾಡಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಹಲವಾರು ವಿದ್ಯಾರ್ಥಿಗಳು, ಅಂದ್ರೆ 10 ಹಲವಾರು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಮೂಲತಃ ಇದೇ ಶಾಲೆಯಲ್ಲಿ ಕಲಿತು ಇವತ್ತಿನ ದಿವಸ 90ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡ್ಕೊಂಡಾರ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಈ ಶಾಲೆಗೆ ಏನಂದ್ರ ಆ ಕೀರ್ತಿ ಈ ಶಾಲೆಗೆ ಸಲ್ಲಬೇಕು. ಯಾಕಂದ್ರ ಈ ಶಾಲೆಗೋಸ್ಕರವಾಗಿ ಮುಲ್ಲಾ ಸರ್ ಸಾಕಷ್ಟು ಸತತವಾಗಿ ನಾವು ನೋಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅವ್ರು ನಮ್ಮ ಮಿತ್ರರು, ಅಂದ್ರೆ ಅವರು ನಾವು ಮಿತ್ರರಿದ್ದಂಗ.
ಹ್ಮ್
ಯಾಕಂದ್ರೆ ಸಾಕಷ್ಟು ಹಗಲಿರುಳು ಈ ಶಾಲೆಗಾಗಿ ಅವರು ಶ್ರಮ ಪಡ್ತಾರ. ಅವರ ಶ್ರಮವೇ ಈ ಇವತ್ತಿಗೆ ಈ ಮಟ್ಟಕ್ಕೆ ಈ ಶಾಲೆ ಬೆಳೆದದ ನನಗೆ ಹೇಳಕ್ ಸಂತೋಷ ಅನಿಸ್ತದ.
ಇವತ್ತಿನ ಮೊಬೈಲ್ ಯುಗದೊಳಗ ಮಕ್ಕಳು, ನೀವು ಮಕ್ಕಳಿಗೆ ಯಾವ ರೀತಿಯಾಗಿ ಮೊಬೈಲ್ ಇಂದ ಅವಾಯ್ಡ್ ಇರೋಕೆ ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತಿನ ದಿವಸ ನನಗ ತಿಳುವಳಿಕೆ ಮಟ್ಟಿಗೆ ಹುಡುಗರು ಮೊಬೈಲ್ ಒಳ್ಳೆಯದು ಕೆಟ್ಟದ್ದು ಎರಡೂ ಆಗತ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ವಿದ್ಯಾರ್ಥಿಗಳು ಮೊಬೈಲ್ ಅನ್ನು ಒಳ್ಳೆಯ ಉದ್ದೇಶಕ್ಕೋಸ್ಕರವಾಗಿ ನಾವು ಬಳಕೆ ಮಾಡ್ಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಏನಾದ್ರೂ ನಮಗ ಅದ್ರೊಳಗೆ ತಿಳಿಲಿಲ್ಲ ಅಂದ್ರೆ ಆ ಮೊಬೈಲ್ಗಳಲ್ಲಿ ಅಂದ್ರೆ ಗೂಗಲ್ ಅಲ್ಲಿ ಹೊಡೆದು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಮೊಬೈಲ್ ಅನ್ನು ವಿದ್ಯಾರ್ಥಿಗಳು ಅದನ್ನ ಅನವಶ್ಯಕವಾಗಿ ಬಳಸೋದ್ರಿಂದ ವಿದ್ಯಾರ್ಥಿಗಳಿಗೆ ಏನಂದ್ರೆ ಅವರ ಮೇಲೆ ಪರಿಣಾಮ ಬೀರ್ತದೆ.
ಹ್ಮ್ ಹಾ ಹ್ಮ್
ಸಾಕಷ್ಟು ಮೊಬೈಲ್ ಒಳಗೆ ಏನ್ ಮಾಡ್ತಾವ, ಮೊಬೈಲ್ ಅಲ್ಲಿ ಸಾಕಷ್ಟು ಅಶ್ಲೀಲವಾಗಿರ್ತಕ್ಕಂಥ ಸಂದೇಶಗಳು ಬರ್ತಿರ್ತಾವು, ನ್ಯೂಸ್ಗಳು ಬರ್ತಿರ್ತಾವು.
ಹ್ಮ್ ಹ್ಮ್
ಆಮೇಲೆ ಇವು ಹಾಡ, ಈಗಿನ ಜನಪದ ಹಾಡುಗಳು ಬಂದು ಹೀಗಾಗಿ ವಿದ್ಯಾರ್ಥಿಗಳ ಮೇಲೆ ಸಾಕಷ್ಟು ಮತ್ತ ಅವರ ಮಾನಸಿಕವಾಗಿ ಕೂಡ ಅವರಿಗೆ ಪರಿಣಾಮ ಬೀರದ್ರಿ.
ಹ್ಮ್ ಹ್ಮ್ ಮಾನಸಿಕ ಪರಿಣಾಮ. ಸರಿ ಸರ್.
ಮಾನಸಿಕವಾಗಿಯೂ ಕೂಡ ಅವ್ರಿಗೆ ಪರಿಣಾಮವಾಗಿ ಹೀಗಾಗಿ ಆ ವಿದ್ಯಾರ್ಥಿಗಳ ಒಂದು ಬುದ್ಧಿಮಟ್ಟದ ಮೇಲೆ ಬುದ್ಧಿಮತ್ತೆ ಮೇಲೆ ಅವರಿಗೆ ಸಾಕಷ್ಟು ಪರಿಣಾಮ ಬೀರುತ್ತೆ.
ಹ್ಮ್
ಹೀಗಾಗಿ ವಿದ್ಯಾರ್ಥಿಗಳು ಆ ಮೊಬೈಲ್ ಅನ್ನು ಯೂಸ್ ಮಾಡೋದು ಬಿಡಬೇಕು.
ಹ್ಮ್
ಒಂದು ಒಳ್ಳೆ ಅಂದ್ರೆ ಅದೇ ಟೈಮಲ್ಲಿ ಮೊಬೈಲ್ ಯೂಸ್ ಮಾಡೋ ಟೈಮಲ್ಲಿ ಒಂದು ಅವರು ಓದು ಬರಹ ಮಾಡಿದ್ರೆ ಇನ್ನೂ ಕೂಡ ಅವರೆಲ್ಲ ಹೆಚ್ಚಿನ ಒಂದು ಅಂಕಗಳನ್ನು ಪಡೆಯಕ್ಕೆ ಸಹಾಯ ಆಗತ್ತ, ಅವರಿಗೆ ನಾಲೆಜು ಕೂಡ ಬರ್ತದಂತ ಈ ಸಮಯದಲ್ಲಿ ಹೇಳ್ತೇನೆ.
ಹ್ಮ್ ಹ್ಮ್ Okay sir, thank you sir, thank you so much sir. ಮಾತಾಡ್ತಾರೆ. ಇವತ್ತಿನ ದಿನ ಸರ್ ಹೇಳಿದ ಹಾಗೆ ಮೊಬೈಲ್ ಇಂದ ಬಹಳ ಪರಿಣಾಮ ಬೀರ್ತದೆ. ಈಗ ನಿಮ್ಮ ಊರಿನ ಒಂದು ಕೀರ್ತಿ ಕಳಶ, ಸಾಲಹಳ್ಳಿಯ ಒಂದು ಕೀರ್ತಿ ಕಳಶ ಉಳಿದ ಮಕ್ಕಳಿಗೆ ಮಾದರಿಯಾಗಿದ್ದಾನೆ. ನೀವು ಇನ್ನುಳಿದ ಈ ಬರುವಂತ ಪೀಳಿಗೆಗೆ ಅವನನ್ನ ಆಧಾರವಾಗಿ ಇಟ್ಕೊಂಡು ಯಾವ ರೀತಿಯಾಗಿ ಸಂದೇಶವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್ ತಾವು ಹಿರಿಯರಾಗಿ?
ಸರ್, ನಾನು ಮೊದಲು ಹೇಳ್ಬೇಕಂತಂದ್ರೆ, ನಾನು ಈ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ ನಂತರ 2 ವರ್ಷ ಇಲ್ಲಿ ಒಂದು ಆನ್ಯುವಲ್ ಡೇಗೆ ನಮ್ಗೆ ಮುಲ್ಲಾ ಸರ್ ಇನ್ವೈಟ್ ಮಾಡಿದ್ರು.
ಹಾ, ಹೌದು ಸರ್. ಹಾಂ ಸರ್,
ನಾ 2 ವರ್ಷ ಇಲ್ಲಿ ಆ ಒಂದು ಆನ್ಯುವಲ್ ಡೇ.
ಒಂದೇ ನಿಮಿಷ ಸರ್. ಒಂದು ಮೇಡಮ್ ಅವರು ಇವತ್ತಿನ ದಿನ ಸರ್ ಹೇಳಿದ ಹಾಗೆ ಮೊಬೈಲ್ ಇಂದ ಬಹಳ ಪರಿಣಾಮ ಬೀರ್ತದೆ. ಈಗ ನಿಮ್ಮ ಊರಿನ ಒಂದು ಕೀರ್ತಿ ಕಳಶ, ಸಾಲಹಳ್ಳಿಯ ಒಂದು ಕೀರ್ತಿ ಕಳಶ ಉಳಿದ ಮಕ್ಕಳಿಗೆ ಮಾದರಿಯಾಗಿದ್ದಾನೆ. ನೀವು ಇನ್ನುಳಿದ ಈ ಬರುವಂತ ಪೀಳಿಗೆಗೆ ಅವನನ್ನ ಆಧಾರವಾಗಿ ಇಟ್ಕೊಂಡು ಯಾವ ರೀತಿಯಾಗಿ ಸಂದೇಶವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್ ತಾವು ಹಿರಿಯರಾಗಿ?
ಸರ್, ನಾನು ಮೊದಲು ಹೇಳ್ಬೇಕಂತಂದ್ರೆ, ನಾನು ಈ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ ನಂತರ 2 ವರ್ಷ ಇಲ್ಲಿ ಒಂದು ಆನ್ಯುವಲ್ ಡೇಗೆ ನಮ್ಗೆ ಮುಲ್ಲಾ ಸರ್ ಇನ್ವೈಟ್ ಮಾಡಿದ್ರು.
ಹಾ, ಹೌದು ಸರ್. ಹಾಂ ಸರ್,
ನಾ 2 ವರ್ಷ ಇಲ್ಲಿ ಆ ಒಂದು ಆನ್ಯುವಲ್ ಡೇ.
ಒಂದೇ ನಿಮಿಷ ಸರ್. ಒಂದು ಮೇಡಮ್ ಅವರು ಸರ್, ಈಗ ನಿಮ್ಮ ಊರೊಳಗ ಇಂಥ ಪ್ರತಿಭೆ ಅದ, 97 ಅಂಕಗಳನ್ನು ಪಡೆದುಕೊಂಡು ಇಡೀ ಊರಿಗೆ ಹೆಮ್ಮೆ ಅನ್ಸುತ್ತೆ. ನಿಮ್ಗೆ ಹೆಂಗ್ ಅನಿಸುತ್ತೆ ಸರ್?
ಹೆಮ್ಮೆ ಅನ್ಸುತ್ತೆ.
ಭಾಳ ಹೆಮ್ಮೆ ಸರ್, ಭಾಳ ಹೆಮ್ಮೆ ಸರ್.
ಭಾಳ ಒಳ್ಳೆ.
ಇದ್ರಂಗ ನಿಮ್ಮ ಊರೊಳಗೆ ಎಲ್ಲರೂ ಆಗ್ಬೇಕಂತ ಇಷ್ಟಪಡ್ರಿ, ಆಗ್ಬೇಕಂತ ಇಷ್ಟಪಡ್ರಿ.
ಎಲ್ಲರೂ ಹಂಗೆ ಆಗ್ಬೇಕಂತ ನಮ್ಮದು ಆಸೆ.
ಹೌದಾ? ಇಡೀ ಬೆಳಗಾವಿ ಜಿಲ್ಲೆ ಒಳಗೆ ಕೂಡ ಹೆಸರು, ಇಡೀ ಕರ್ನಾಟಕ ರಾಜ್ಯದೊಳಗೆ ಹೆಸರು ಮಾಡುವಂತ ಕೆಲಸ ಮಾಡಿದ್ದಾರೆ. ಹೆಮ್ಮೆ ಅನ್ಸುತ್ತೆ ನಿಮಗೆ.
ಹೆಮ್ಮೆ, ಒಳ್ಳೆ.
Okay sir, thank you, thank you madam. Danesha ನಿಮ್ಗೆ ಬಹಳ ಅಚ್ಚುಮೆಚ್ಚಿನ ಶಿಷ್ಯ ಅಂತ ಕೇಳ್ಪಟ್ಟಿದ್ದೀವಿ.
ಹೌದು.
ಹಾಗೆ ಹೌದನ್ಪ?
ಹಾಂ ರೀ.
ಹೌದಾ? ನಿಮ್ಗೆ ಅಚ್ಚುಮೆಚ್ಚಿನ ಟೀಚರ್ ಇದ್ದಾರಾ?
ಹಾಂ ರೀ.
ಸರಿ, ಇವತ್ತು ನೋಡು, ನಿನ್ನನ್ನು ಹುಡ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಅವರು ಟೀಚರ್ ಬಂದಿದ್ದಾರೆ ಮತ್ತು ನಿಮ್ಮ ಶಿಕ್ಷಣ ಸಂಸ್ಥೆಯವ್ರು ಬಂದಾರಂದ್ರೆ ಇದು ಬಹಳ ಹೆಮ್ಮೆ ತರುವಂಥದ್ದು. ಈ ನಿಟ್ಟಿನೊಳಗೆ ಮೊದಲ ರಿಸಲ್ಟ್ ಬಂದಾಗ ಮೇಡಮ್, ನಿಮ್ಮ ಮಗು ಅಂದರೆ ದಾನೇಶ್ ರಿಸಲ್ಟ್ 79 ಮಾಡ್ಯದಾನ ಅಂದಾಗ ನಿಮ್ಗೆ ಹೇಗೆ ಅನಿಸ್ತು ಮೇಡಮ್ ಅವರೇ? ತಮ್ಮ ಹೆಸರು ರೀ?
ನನ್ನ ಹೆಸರು ಸಂಜೀವಿನಿ ಹಿರೇಮಠ ಅಂತ ಸರ್.
ಹಾಂ
ನಾನು ವೀರಭದ್ರೇಶ್ವರ ಸ್ಕೂಲ್ನಲ್ಲಿ ಸುಮಾರು 9 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ
ಈ ದಾನೇಶ್ ಅಂತಕ್ಕಂಥ ವಿದ್ಯಾರ್ಥಿನಿಗೆ 5ನೇ ತರಗತಿಗೆ ನಾನೇ ಕ್ಲಾಸ್ ಟೀಚರ್ ಆಗಿದ್ದೆ.
ಹಾಂ ರೀ,
ಅದು ಒಂದು ನನಗೆ ತುಂಬ ಹೆಮ್ಮೆ ಸರ್. ಅವ್ರ ತಂದೆ ತಾಯಿ ಖುಷಿಯಾಗಿದೆ ಇಲ್ಲ ಗೊತ್ತಿಲ್ಲ, ನನಗಂತೂ ಅವ್ರ ತಂದೆ ತಾಯಿಕಿನ್ನ ಹೆಚ್ಚು ಖುಷಿಯಾಗಿದೆ.
ಹಾಂ.
ಯಾಕಪ್ಪ ಅಂತಂದ್ರೆ ಶಿಕ್ಷಕರಿಗೆ ವಿದ್ಯಾರ್ಥಿಗಳು ಕೊಡುವಂಥ ಒಂದು ದೊಡ್ಡ ಗಿಫ್ಟ್.